ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಬುಧವಾರದ್ದು. ಈ ಬೆಳಗ್ಗೆನೆ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋಣ ಖಾಲಿ ಹೊಟ್ಟೆಲಿ ಅಂದ್ಬಿಟ್ಟು ಅದಕ್ಕೆ ಜೇನುತುಪ್ಪ ಹಾಕೋತಾ ಇದ್ದೀನಿ. ನೆಲ್ಲಿಕಾಯಿ ಜ್ಯೂಸ್ದು ರೆಸಿಪಿ ನಾನು ಮಂಗಳವಾರದ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಇಲ್ಲಿ ರೆಸಿಪಿನ ತೋರಿಸಿಲ್ಲ. ಬರೀ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡಿದ್ನಲ್ಲ ಅದು ಕುಡಿಯೋದನ್ನ ತೋರಿಸಿದ್ದೀನಿ ಅಷ್ಟೇ. ನಾನು ಬೆಳಗ್ಗೆನೆ ಎಲ್ಲ ಕ್ಲೀನ್ ಮಾಡ್ಕೊಂಡಾಗಿತ್ತು ಬುಧವಾರ. ಈಗ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಪೂಜೆ ಮುಗಿಸಿ ಆಮೇಲೆ ತಿಂಡಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ಈಗ ತಿಂಡಿ ಮಾಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ತಿಂಡಿಗೆ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ, ಒಂದು ಸ್ಪೂನು, ಒಂದೆರಡು ಸ್ಪೂನ್ ತುಪ್ಪ ಹಾಕೊಂಡಿದ್ದೀನಿ. ಅದಕ್ಕೆ ಮರಾಠಿ ಮೊಗ್ಗು, ಮರಾಠಿ ಹೂವು ಮತ್ತು ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಪಲಾವ್ ಎಲೆನ ಇಷ್ಟು ಹಾಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಲಿ ಅದ್ರ ಫ್ಲೇವರ್ ಬಿಟ್ಕೊಳ್ಳೋವರೆಗೂ ಒಂಚೂರು ಫ್ರೈ ಮಾಡಿದ್ಮೇಲೆ ಈರುಳ್ಳಿನ ಹಾಕೋಬೇಕು. ಈರುಳ್ಳಿನ ಒಂದು ಮೀಡಿಯಮ್ ಸೈಜ್ದು ಕಟ್ ಮಾಡಿ ಹಾಕೊಂಡಿದ್ದೀನಿ ಇಲ್ಲಿ. ಯಾಕೆಂದರೆ ಇಲ್ಲಿ ಒಂದೇ ಒಂದು ಗ್ಲಾಸ್ ಅಕ್ಕಿಗೆ ನಾನು ಪಲಾವ್ ಮಾಡ್ತಾ ಇರೋದು. ಮನೇಲೆಲ್ಲ ಮಕ್ಳು ಯಾರು ಇಲ್ವಲ್ಲ, ಇದು ಒಬ್ರಿಗೆ. ನಾನು ಸ್ವಲ್ಪ ರೈಸ್ ಬೇಡ ಅಂದ್ಬಿಟ್ಟು ಒಬ್ರಿಗೆ ಮಾಡ್ತಾಯಿದ್ದೀನಿ, ನನ್ನ ಹಸ್ಬೆಂಡ್ಗೆ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಹಂಗಾಗಿ ಎರಡು ಚಿಕ್ಕ ಟೊಮೊಟೊನ ಇಲ್ಲಿ ಕಟ್ ಮಾಡಿ ಹಾಕೊಂಡಿದ್ದೀನಿ ಒಗ್ಗರಣೆಗೆ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಟೊಮೊಟೊನ ಹಾಕಿದ್ದೀನಿ. ಈಗ ಇಲ್ಲಿ ಟೊಮೊಟೊನು ಹುರ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕೊಂಡಿದ್ದೀನಿ ಒಂದು ಸ್ಪೂನಷ್ಟು ಸಾಕು, ಒಂದು ಸ್ಪೂನ್ ಅಷ್ಟಷ್ಟೇ, ಕಡಿಮೆ ಅಲ್ವಾ ಮಾಡ್ತಾ ಇರೋದು. ಹಂಗಾಗಿ ಈಗ ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅಚ್ಕಾರದ ಪುಡಿನ ಹಾಕೊಂಡಿದ್ದೀನಿ. ಖಾರ ಜಾಸ್ತಿ ಆಗಿಬಿಡುತ್ತೆ, ಅದು ಅಚ್ಕಾರದ ಪುಡಿ ಖಾರ ಇದೆ ಜಾಸ್ತಿ ನಮ್ಮ ಮನೇಲಿ, ಹಂಗಾಗಿ ಅರ್ಧ ಸ್ಪೂನ್ ಹಾಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲೆ ಹಾಕೊಂಡಿದ್ದೀನಿ. ಇನ್ನೇನು ಇದಕ್ಕೆ ಜಾಸ್ತಿ ಹಾಕಲ್ಲ ಟೊಮೊಟೊ ಬಾತ್ಗೆ, ಮಸಾಲೆ ಜಾಸ್ತಿ ಆಗಿಬಿಟ್ರೆ ನಮ್ಮ ಮನೇಲಿ ತಿನ್ನೋಕೆ ಇಷ್ಟಪಡಲ್ಲ. ಹಂಗಾಗಿ ಈಗ ಇಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೊಂಡಿದ್ದೀನಿ. ಅದನ್ನು ಹಾಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಇಲ್ಲಿ ಕುಕ್ಕರಲ್ಲಿ ಕೂಗಿಸೋದ್ರಿಂದ ಯಾವಾಗಲೂ ಅಷ್ಟೇ ನಾನು ಸ್ವಲ್ಪ ನೀರು ಕಡಿಮೆನೇ ಹಾಕೋತೀನಿ. ಒಂದೂವರೆ ಗ್ಲಾಸಷ್ಟು ಹಾಕೊಂಡಿದ್ದೀನಿ, ಒಂದು ಗ್ಲಾಸ್ ಇಲ್ಲ, ಒಂದೂವರೆ ಗ್ಲಾಸ್ ಹಾಕೊಂಡಿದ್ದೀನಿ ಒಂದು ಗ್ಲಾಸ್ ಅಕ್ಕಿಗೆ. ಈಗ ಹಾಕೊಂಡು ಸ್ವಲ್ಪ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಕುಕ್ಕರ್ನ ಕೂ ಕೂಗಿಸ್ಕೋಬೇಕಲ್ವ, ಲಿಡ್ನ ಕ್ಲೋಸ್ ಮಾಡಿ ಒಂದು ಕೂಗು ಕೂಗಿಸಿದ್ರೆ ಸಾಕು. ಹಿಂಗೆ ಕುದಿ ಬಂದಮೇಲೆ ಕ್ಲೋಸ್ ಮಾಡಿದ್ರೆ ಒಂದೇ ಕೂಗು ಸಾಕು. ಈಗ ಇಲ್ಲಿ ಒಂದು ಕೂಗು ಕೂಗಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಓಟ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಓಟ್ಸು ಹಾಲಲ್ಲಿ ಬೇಕಾದರೂ ಬೇಯಿಸ್ಕೋಬೋದು, ಹಾಲಲ್ಲಿ ಬೇಯಿಸ್ಕೊಂಡ್ರಂತೂ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ನೀರಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನೀರಲ್ಲಿ ಬೇಯಿಸ್ಕೊಂಡ್ರು ಓಕೆನೆ, ನಾನು ನೀರಲ್ಲೇ ಬೇಯಿಸ್ಕೊಂಡಿರೋದು. ಈಗ ಹಣ್ಣುಗಳ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಣ್ಣುಗಳು ಅಂದರೆ ಏನೂ ಇಲ್ಲ, ಆಪಲ್ ಕಟ್ ಮಾಡಿ ಇಟ್ಟಿದ್ದೀನಿ. ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ಹಾಕೋಬೋದು. ನಾನಿಲ್ಲಿ ಆಪಲ್ ಇತ್ತು, ಆಪಲ್ ಹಾಕೋತಾ ಇದ್ದೀನಿ. ಆಪಲ್ ಜೊತೆಗೆ ಸ್ವಲ್ಪ ಒಣದ್ರಾಕ್ಷಿ ಮತ್ತು ಖರ್ಜೂರನ ಹಾಕೊಂಡಿದ್ದೀನಿ. ಇಲ್ಲಿ ನಾವು ಏನು ಬೇಕಾದರೂ ಹಾಕೋಬೋದು, ಬ್ಲೂಬೆರಿ ಇದ್ರೆ ಬ್ಲೂಬೆರಿ, ಯಾವ್ದು ಬೇಕಾದರೂ ಫ್ರೂಟ್ಸ್ಗಳನ್ನ ಹಾಕೋಬೋದು ಕಟ್ ಮಾಡಿ. ನಾನಿಲ್ಲಿ ಆಪಲ್ಲು ಮತ್ತು ಸ್ವಲ್ಪ ಒಣದ್ರಾಕ್ಷಿ, ಅದಕ್ಕೆ ಖರ್ಜೂರನ ಹಾಕೊಂಡಿದ್ದೀನಿ ಅಷ್ಟೇ. ಹಾಕೊಂಡು ತಿಂತಾ ಇದ್ದೀನಿ ನಾನು. ಇಲ್ಲಾಂದರೆ ಒಂದೊಂದ್ಸರಿ ಬಾಳೆಹಣ್ಣು ಹಾಕೋತೀನಿ, ಚೆನ್ನಾಗಿರುತ್ತೆ. ಈಗ ಇಲ್ಲಿ ಹಾಲು ಕಾಯಿಸ್ಕೊತಾ ಇದ್ದೀನಿ ice cream ಮಾಡೋಕ್ಕೆ. ಹಾಲು ಕಾಯಿಸ್ಕೊಂಡು ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ದು ice cream ಮಾಡ್ಕೊಂಡು ಹೋಗೋಣ ಹುಡುಗರಿಗೆ ಅಂತ. ಇದನ್ನು ನಾನು ಮಂಗಳವಾರ ನೈಟೇ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಅದು ಕೋಲ್ಡ್ ಆಗಬೇಕಲ್ವ, ಫ್ರೀಜರಲ್ಲಿ ಇಟ್ಕೋಬೇಕು. ಹಂಗಾಗಿ ನೈಟು ರುಬ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನೈಟು ಹಾಲು ಕಾಯಿಸಿ ಒಂದು ಅರ್ಧ ಗಂಟೆ ಒನ್ ಅವರೇ ಉಣ್ಯಾಕೆ ಇಟ್ಕೊಂಡಿದ್ದೆ ಡ್ರೈ ಫ್ರೂಟ್ಸ್ನೆಲ್ಲ. ಆಮೇಲೆ ಅದು ತಣ್ಣಗಾಯಿತು, ಹಾಲು ಬಿಸಿ ಇದ್ದಾಗಲೇ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೆ. ಅದು ತಣ್ಣಗಾಗಕ್ಕೆ ಬಿಡಬೇಕು. ಅಷ್ಟರಲ್ಲಿ ಡ್ರೈ ಫ್ರೂಟ್ಸು ಚೆನ್ನಾಗಿ ಉಂದ್ಕೊಂಡಿರುತ್ತೆ. ಉಂದಾದ್ಮೇಲೆ ನಾವು ಮಿಕ್ಸಿ ಮಾ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಷ್ಟೇ. ಇದಕ್ಕೆ ಬೇಕಾದರೆ ನಾವು chocolate ಪೌಡ್ರು ಹಾಕೋಬೋದು, ಇಲ್ಲಾಂದರೆ ಹಂಗೇನೆ ಮಾಡ್ಕೋಬೋದು. chocolate ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಿಂಗೆ ರುಬ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಷ್ಟೇ. ಬಾಕ್ಸ್ ಮಾತ್ರ ಸ್ವಲ್ಪ ಟೈಟಾಗಿ ಕುತ್ಕೊಳ್ಳೋ ಅಂಥ ಕ್ಯಾಪ್ ಇರಬೇಕು, ಆ ಥರ ಬಾಕ್ಸ್ಗೆ ಹಾಕೋಬೇಕು. ನಾನಿಲ್ಲಿ ಇದಕ್ಕೆ chocolate ಪೌಡ್ರನ್ನು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಹಾಕ್ಕೊಂಡು ರುಬ್ಕೋಬೋದು. ಏನಾದರೂ ಟೇಸ್ಟು ಅಂದರೆ ಅದು ಸಪ್ಪೆ ಕಡಿಮೆ, ಸ್ವೀಟ್ ಇಲ್ಲ ಅನಿಸಿದ್ರೆ, ಇಲ್ಲಿ ಸಕ್ಕರೆ ಬಳಸಿಲ್ವಲ್ಲ ಹಂಗಾಗಿ ಖರ್ಜೂರನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆ ಸ್ವೀಟ್ ಇರುತ್ತೆ ಅಂದ್ಬಿಟ್ಟು ನಾನು ಹಂಗೆ ರುಬ್ಕೊಂಡೆ. ಆದರೂ ಸ್ವಲ್ಪ ಸಪ್ಪೆ ಆಯಿತು. ನೀವು ಒಂದೆರಡು ಸ್ಪೂನು ಸಕ್ಕರೆನ ಹಾಕ್ಕೊಳ್ಳಿ ಮಾಡುವಾಗ, ಸ್ವೀಟ್ ಬರುತ್ತೆ. ನಾನಿಲ್ಲಿ ಸಕ್ಕರೆ ಹಾಕಲಿಲ್ಲ, ಸ್ವೀಟ್ ಸಾಕಾಗ್ಬೋದು, ಖರ್ಜೂರ ಹಾಕಿದ್ದೀನಲ್ಲ ಅಂದ್ಬಿಟ್ಟು ಹಾಗೆ ಇಟ್ಬಿಟ್ಟೆ. ಬಟ್ ಸ್ವಲ್ಪ ಸಪ್ಪೆ ಆಗಿದೆ. ಸಕ್ಕರೆ ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಒಂದು ಸ್ಪೂನ್ ಸಾಕು, ಹೆವಿನೂ ಹಾಕ್ಬಾರ್ದು, ಟೇಸ್ಟು ಜಾಸ್ತಿ ಸ್ವೀಟ್ ಆದರೆ ಚೆನ್ನಾಗಿರಲ್ಲ. ಹಾಗಾಗಿ ಇಲ್ಲಿ ಹಾಕ್ಕೊಂಡು ನೋಡಿ, ನನ್ನ ಹತ್ರ ಐಸ್ ಕ್ರೀಮ್ದು ಒಂದು ಬಾಕ್ಸ್ ಇತ್ತು, ಯಾವಾಗೋ ತಂದಿದ್ದು. ಅದಕ್ಕೆ ಹಾಕ್ಬಿಟ್ಟು ಟೈಟಾಗಿ ಕುತ್ಕೊಳ್ಳುತ್ತೆ ಅದು ಕ್ಯಾಪು ಅಂದ್ಬಿಟ್ಟು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಈಗ ಇದು ಬೆಳಗ್ಗೆ, ಬುಧವಾರ ಬೆಳಗ್ಗೆ ನಾನು ತೆಗ್ದಿರೋದು ನೋಡಿ, ice cream ರೆಡಿಯಾಗಿದೆ. ಇದು ತ ಫ್ರಿಜ್ಜಲ್ಲಿ ತೆಗ್ದಿದ ತಕ್ಷಣ ಹಾಕ್ತಾಯಿದ್ದೀನಲ್ವ, ಹಂಗಾಗಿ ಸ್ವಲ್ಪ ಗಟ್ಟಿ ಇದೆ. ಒಂದೆರಡು ನಿಮಿಷ ಆದಮೇಲೆ ಸ್ವಲ್ಪ ಅದು ಇನ್ನೂ ಸ್ಮೂತ್ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಹಾಗೆ ಅಲ್ಲಿ chocolate ಮಾಡಿ ಇಟ್ಕೊಬಿಡೋಣ, ನೈಟು ಫ್ರಿಜ್ಜಲ್ಲಿ ಇಡ್ಬೇಕು chocolate ಮಾಡಿದ ತಕ್ಷಣ. ಹಾಗಾಗಿ ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಥರ chocolate ಮಾಡ್ತಾಯಿದ್ದೀನಿ. ಒಂದು ಕೈಯಲ್ಲೇ ಬ್ಲೆಂಡ್ ಮಾಡ್ಕೊಳ್ಳೋದು, ಇನ್ನೊಂದು ಮಿಕ್ಸಿಲಿ ಬ್ಲೆಂಡ್ ಮಾಡೋದು. ಮಿಕ್ಸಿಲಿ ಬ್ಲೆಂಡ್ ಮಾಡೋದು ಶೇಪ್ ಯಾವ ರೀತಿನಾದರೂ ಮಾಡ್ಕೋಬೋದು, ಕೈಯಲ್ಲಿ ಬ್ಲೆಂಡ್ ಮಾಡೋದು ಮೋಲ್ಡ್ಗೆ ಹಾಕಬೇಕು. ಹಂಗಾಗಿ ಇಲ್ಲಿ ನಾನು ಎರಡು ಥರನೂ ಮಾಡ್ತಾಯಿದ್ದೀನಿ. ಎರಡು ಥರ ಮಾಡಬೇಕು ಅಂತೇನು ಮಾಡಲಿಲ್ಲ. ಫಸ್ಟ್ ಮಿಕ್ಸಿಲಿ ಒಂದೇ ಒಂದು ಸ್ವಲ್ಪ ರುಬ್ಬಬೇಕಿತ್ತು, ನಾನು ಜಾಸ್ತಿ ರುಬ್ಬಿಟ್ಟೆ, ಅದು ಗಟ್ಟಿಯಾಗ್ಬಿಡ್ತು. ಹಾಗಾಗಿ ಇಲ್ಲಿ ಎರಡು ಥರನೂ ಮಾಡಿದ್ದೀನಿ. ಒಂದೇ ಥರ ಮಾಡಬೇಕು ಅಂದ್ಕೊಂಡಿದ್ದು, ಆದರೆ ಜಾಸ್ತಿ ಸ್ವಲ್ಪ ಅದಕ್ಕೆ ಗಟ್ಟಿಯಾಗೋಯ್ತು. ಹಂಗಾಗಿ ಇಲ್ಲಿ ನಾನು ಅದನ್ನು ಸ್ವಲ್ಪ ಕೈಯಲ್ಲೇ ಶೇಪ್ ಕೊಟ್ಕೊಂಡು chocolate ಮಾಡ್ತಾಯಿದ್ದೀನಿ. ಒಂದು ಚೂರು ರುಬ್ಬಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಗ್ರೈಂಡ್ ಮಾಡಿರೋದ್ರಿಂದ ಈ ಥರ ಆಯಿತು. ಸ್ವಲ್ಪ ರುಬ್ಬಿದ್ರೆ ಹಂಗೆ ಆಗೋದಿಲ್ಲ, ಇಲ್ಲಾಂದರೆ ಕೈಯಲ್ಲೇ ನಾವು ಬ್ಲೆಂಡ್ ಮಾಡಿಕೊಂಡ್ರೆ ಇನ್ನೂ ಈಸಿನೇ. ನಾನು ಇರಲಿ ಮಿಕ್ಸಿಲಿ ಬೇಗ ಆಗ್ಬಿಡುತ್ತಲ್ಲ, ನೈಟು ಜಾಸ್ತಿ ಟೈಮ್ ಆಗಿತ್ತು ಅಂತ ಹಾಕ್ಬಿಟ್ಟೆ. ಅದು ನೋಡಿದ್ರೆ ಹಂಗಾಗ್ಬಿಡ್ತು. ಹಂಗಾಗಿ ಕೈಯಲ್ಲೇ ಶೇಪ್ ಕೊಟ್ಕೊಂಡು ಒಂದಷ್ಟನ್ನ chocolate ಮಾಡಿಕೊಂಡೆ. ಮೋಲ್ಡ್ಗೆ ಹಾಕೋದು ಮಾಡಿದ್ರೆ ಅದೊಂಥರ ಟೇಸ್ಟ್ ಬೇರೆ ಇರ್ತದೆ ಅಂದ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ತುಪ್ಪನ ಸ್ವಲ್ಪ ಕರ್ಗಿಸ್ಕೋಬೇಕಿತ್ತು, ನೈಟ್ ಆಯ್ತಲ್ಲ ಅಂದ್ಬಿಟ್ಟು ನಾನು ಹಂಗಂಗೆ ಹಾಕ್ಬಿಟ್ಟಿದ್ದೀನಿ. ನೀವು ಮಾಡುವಾಗ ತುಪ್ಪನ ಏನಿಲ್ಲ ಬಿಸಿನೀರಲ್ಲಿ ಸ್ವಲ್ಪ ಕಪ್ಪಿಟ್ಬಿಟ್ರೆ ಅದು ತೆಳು ಆಗುತ್ತಲ್ವ, ಆವಾಗ ಹಾಕ್ಕೊಳ್ಳಿ. ಆವಾಗ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕು ಅಷ್ಟೇ. chocolate ಪೌಡ್ರು ಮತ್ತು ಈಗ ತುಪ್ಪ ಇಲ್ಲಾಂದರೆ ಬಟರು. ತುಪ್ಪ ಬಟರ್ ಎರಡೂ ಬೇಡ ಅಂದರೆ ಆಯಲ್ನ ಹಾಕೋಬೋದು. ಒಂದು ಬಟ್ಲು ಆಯಲ್, ಈಗ ಒಂದು ಬಟ್ಲು ಕೋಕೋ ಪೌಡ್ರು ತೊಗೊಂಡಿದ್ರೆ ಒಂದು ಬಟ್ಲು ಆಯಲು. ಇಲ್ಲಿ ಸಕ್ಕರೆ ಪೌಡ್ರನ್ನಾದ್ರು ಬಳಸ್ಕೋಬೋದು, ಇಲ್ಲ ಬೆಲ್ಲದ ಪೌಡ್ರನ್ನಾದರೂ ಬಳಸ್ಕೋಬೋದು, ಇಲ್ಲ ಜೇನುತುಪ್ಪ. ನಾನಿಲ್ಲಿ ಫುಲ್ಲು ಜೇನುತುಪ್ಪನೇ ಹಾಕ್ಕೊಂಡಿದ್ದೀನಿ, ಯಾವ ಸಕ್ಕರೆ ಬೆಲ್ಲ ಏನೂ ಬಳಸಿಲ್ಲ. ಎಲ್ಲ ಮೂರೂ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಈ ಥರ ಬ್ಲೆಂಡ್ ಮಾಡ್ಕೊಳ್ಳೋದಷ್ಟೇ. ಬ್ಲೆಂಡ್ ಮಾಡಿಕೊಂಡು chocolate ಮೋಲ್ಡ್ ಇರುತ್ತಲ್ವ, ಅದಕ್ಕೆ ಹಾಕೊಳ್ಳೋದು ಅಷ್ಟೇ. chocolate ಮುಗೀತು. ಈಗ ನಾನು ಅಲ್ಲಿ ಬಟ್ಲಲ್ಲಿ ಸ್ವಲ್ಪ ಎಲ್ಲ ಹಂಗಂಗೆ ಉಳ್ಕೊಂಡಿದ್ದೆಲ್ಲ ಬಗ್ಗಿಸ್ಕೊಂಡಿದ್ದದ್ದು, ಇನ್ನು ಅದರಲ್ಲಿ ಸ್ವಲ್ಪ ಉಳ್ಕೊಂಡಿದ್ದಲ್ಲ ಅದನ್ನು ಇಲ್ಲೇ ಹಾಕೋತಾ ಇದ್ದೀನಿ. ಹಾಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಬ್ಲೆಂಡ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಬ್ಲೆಂಡ್ ಮಾಡೋ ಅವಶ್ಯಕತೆಯೂ ಇರಲ್ಲ. ಒಟ್ಟಲ್ಲಿ ನೀಟಾಗಿ ಆಗಬೇಕದು. chocolate ಉಂಡುಂಡೆ ಥರ ಎಲ್ಲ ಇರಬಾರ್ದು. ನೀಟಾಗಿ ಚೆನ್ನಾಗಿ ಸ್ವಲ್ಪ ಈ ಥರ ಬ್ಲೆಂಡ್ ಮಾಡಿಕೊಂಡ್ರೆ chocolate ರೆಡಿ ಆಯಿತು. ಈಗ ಮೋಲ್ಡು ಆನ್ಲೈನಲ್ಲೆಲ್ಲ ಸಿಗುತ್ತೆ ಮೋಲ್ಡು, ಒಂದು ನೂರೈವತ್ತು ರೂಪಾಯಿ ಕೊಟ್ಟರೆ ಎರಡು ಮೋಲ್ಡ್ ಬರುತ್ತೆ ಈ ಥರ chocolate ಮೋಲ್ಡು. ತರಿಸ್ಕೊಂಡು ಈ ಥರ ಹಾಕ್ಕೊಂಡು ಒಂದು ಈಗ ನೈಟೇ ನಾನು ಮಡಗ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ chocolate ಫುಲ್ಲು ರೆಡಿಯಾಗಿರುತ್ತೆ. ನಾವು chocolate ಹೆಂಗೆ ಅಂಗಡೀಲಿ ತರ್ತೀವಿ ನೋಡಿ ಡೈರಿ ಮಿಲ್ಕು, ಅದೇ ಥರನೇ ಇರುತ್ತೆ. ಈ ಡೈರಿ ಮಿಲ್ಕಲ್ಲಿ ಏನೇನೋ ಕೆ ಮಿಕ್ಸ್ ಮಾಡ್ತಾರೆ, ಸಕ್ಕರೆ ಮಿಕ್ಸ್ ಮಾಡ್ತಾರೆ, ಮತ್ತು ಅಲ್ಲೇ ಹೆಂಗೆ ಹೆಂಗೆ ಇಟ್ಟಿರ್ತಾರೋ ನೀಟಾಗಿ ಮಾಡಿರಲ್ಲ ಅಂತ ಹೇಳ್ತಾ ಇರ್ತಾರಲ್ವ. ಈ ಥರ ಮನೇಲೇ ಮಾಡಿಕೊಟ್ರೆ ಹೆಲ್ದಿಯಾಗೂ ಇರುತ್ತೆ, ಮತ್ತು ಬಟರು ತುಪ್ಪ ಬಳಸೋದ್ರಿಂದನೂ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ ಮಕ್ಳಿಗೆ. ಈಗ ಅವ್ರ ಆಸೆನೂ ಈಡೇರುತ್ತೆ, ಎಷ್ಟು ಬೇಕಾದರೂ ಮನ್ಸಾರೆ ತಿನ್ಬೋದು chocolate ನ. ಈಗ ಅತಿಯಾಗಿ ಕೊಡಬಾರ್ದು ಅಂಗಡಿದು ಅಂದ್ಬಿಟ್ಟು ಇದು ಮಾಡ್ತೀವಲ್ವ, ಇದನ್ನು ಎಷ್ಟು ಬೇಕಾದರೂ ನಾವು ತಿನ್ನೋಕೆ ಕೊಡ್ಬೇ ಕೊಡ್ಬೋದು. ಏಕೆಂದರೆ ನಾವು ಸಕ್ಕರೆನೂ ಬಳಸಿಲ್ಲ ಇಲ್ಲಿ, ಜೇನುತುಪ್ಪನೇ ಬಳಸಿರೋದು ಫುಲ್ಲುನುವೆ. ಮತ್ತು ಇಲ್ಲಿ ತುಪ್ಪನ ಬಳಸ್ಕೊಂಡಿದ್ದೀನಿ ನಾನು, ಯಾವುದೇ ರೀತಿ ಕೆಮಿಕಲ್ ಏನೂ ಇಲ್ಲ ಇದಕ್ಕೆ, ನ್ಯಾಚುರಲ್ ಆಗಿರುತ್ತೆ, ಎಷ್ಟು ತಿಂದರೂ ಏನೂ ಆಗಲ್ಲ. ಹಂಗಂತ ಅತಿಯಾಗೂ ಕೊಡೋಕೆ ಹೋಗಬಾರ್ದು chocolate ನ. ಈಗ ನಾನಿಲ್ಲಿ ಮಧ್ಯಾಹ್ನಕ್ಕೆ ಸ್ವಲ್ಪ oats omelette ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ ಓಟ್ಸನ್ನ ಒಂದೆರಡು ಸ್ಪೂನ್ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡೆ. ಈಗ ಅದಕ್ಕೆ ನಾನು ಈರುಳ್ಳಿ, ಕ್ಯಾಪ್ಸಿಕಮು, ಒಂದು ಚಿಕ್ಕ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ಒಂದೇ ಒಂದು ಸ್ಪೂನಷ್ಟು ಓಟ್ಸ್ ಹಾಕ್ಕೊಂಡಿದ್ದೀನಿ. ಓಟ್ಸ್ ಪೌಡ್ರನ್ನ ಹಾಕೋತೀನಿ ಅಷ್ಟೇ, ನಾನು ಪೌಡ್ರು ಮಾಡ್ಕೋತಾ ಇದ್ದೀನಿ. ಪೌಡ್ರು ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಎರಡು ಮೊಟ್ಟೆಗೆ. ಇದು ಒಬ್ರಿಗೆ ಬೇಕು ಅಂದರೆ, ಇಬ್ರಿಗೆ ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಇಲ್ಲಿ ನಾನು ಒಬ್ಳಿಗೆ ನಾನು ಮಾಡ್ಕೋತಾ ಇರೋದು. ಈಗ ಇಲ್ಲಿ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಓಟ್ಸ್ ಪೌಡ್ರು, ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು, ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಎರಡು ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾನು ಚಿಲ್ಲಿ ಪೌಡ್ರ್ ಆದರೂ ಹಾಕೋಬೋದು, ಉಪ್ಪು, ಚಿಲ್ಲಿ ಪೌಡ್ರು, ಇಲ್ಲ ಹಸಿಮೆಣ್ಸಿನ್ಕಾಯಿನಾದರೂ ಹಾಕೋಬೋದು. ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೋಲ್ಡ್ ಮೇಲೆ ಹಾಕ್ಕೊಂಡ್ರೆ ಆಯಿತು. ಒಂಥರ ದೋಸೆ ಥರನೂ ಇರುತ್ತೆ, ಆಮ್ಲೆಟ್ ಥರ ಥರನೂ ಇರುತ್ತೆ. ಊಟ ಫುಲ್ ಆದಂಗೆ ಆಗುತ್ತೆ. ಇದೊಂದು ತಿಂದರೆ ಸಾಕು, ಇನ್ನೇನು ತಿನ್ನೋ ಅವಶ್ಯಕತೆ ಇರಲ್ಲ. ಊಟಕ್ಕೆ ಅಂತ ಇದನ್ನು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಡಯಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ, ವೆಯ್ಟ್ ಲಾಸ್ ಆಗಲೇಬೇಕು ಅಂತ. ಹಾಗಾಗಿ ಇಲ್ಲಿ ots omelette ನ ಮಾಡಿಕೊಂಡೆ. ಈಗ ots omelette ರೆಡಿ ಆಯಿತು. ತಿಂದ್ಬಿಟ್ಟು ಸ್ವಲ್ಪ ಫ್ರೂಟ್ ಸಲಾಡ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ರೆಸಿಪಿ ನಾನು ಇಲ್ಲಿ ಫುಲ್ಲು ಹಾಕಿಲ್ಲ, ಸ್ವಲ್ಪ ಕೇಕನ್ನು ಮಾಡ್ಕೊಂಡಿದ್ದೀನಿ. ಇದು ಎಲ್ಲ ಬುಧವಾರ ಬೆಳಗ್ಗೆ ಮಾಡಿಕೊಂಡೆ. chocolate ಅದೆಲ್ಲ ಮಂಗಳವಾರ ನೈಟೇ ಮಾಡ್ಕೊಂಡಿದ್ದೆ. ಈಗ ಬುಧವಾರ ಬೆಂಗಳೂರಿಗೆ ಹೋಗ್ಬೇಕಲ್ಲ ಹುಡುಗರ ಹತ್ರ, ಹಾಗಾಗಿ ಅವ್ರ ಸ್ಕೂಲಲ್ಲಿ ಇವತ್ತು ರಿಸಲ್ಟು ಇತ್ತು, ಪೇರೆಂಟ್ಸ್ ಮೀಟಿಂಗು ಇತ್ತು. ಅಲ್ಲಿಗೂ ಹೋಗಿ ಬಂದೆ ಸ್ಕೂಲ್ ಹತ್ರ. ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬರುವಾಗ ಅವರು ಆ ಮಜ್ಜಿಗೆ ಏನೇನೋ ಅರೇಂಜ್ ಮಾಡ್ಕೊಂಡಿದ್ರು. ನಾನು ಸ್ವಲ್ಪ ಮಜ್ಜಿಗೆ ಎಲ್ಲ ಕುಡಿದ್ಬಿಟ್ಟು ಮಾಸ್ಕ್ ಕಾರ್ಡ್ ಇಸ್ಕೊಂಡು ಮೀಟಿಂಗ್ನ ಮುಗಿಸ್ಕೊಂಡು ಬಂದೆ, ಬೆಂಗಳೂರಿಗೆ ಹೋಗೋಣ ಅಂದ್ಬಿಟ್ಟು. ಈಗ ಅದೆಲ್ಲ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಬಂದೆ. ನನ್ನ ಮಕ್ಳಿಗಂತೂ ಫುಲ್ ಸರ್ಪ್ರೈಸ್ ಆಗೋಯ್ತು, ಖುಷಿ ಪಟ್ಟರು ಚೆನ್ನಾಗೆ. ಅವ್ರು ಬಂದು ಒಂದು ವಾರನೇ ಆಗಿತ್ತು ಅವ್ರನ್ನ ನೋಡಿ. ಇಲ್ಲಿ ನಾನು ice cream ಅದನ್ನೆಲ್ಲ ಮಾಡ್ಕೊಬಂದಿದ್ನಲ್ಲ, ಏನು ಫುಲ್ಲು ಖುಷಿ ಪಟ್ಕೊಂಡು ತಿಂತಾಯಿದ್ರು. ice cream ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ಅಂದ್ಬಿಟ್ಟು ಎಲ್ಲ ಅವ್ರವರೇ ಓಪನ್ ಮಾಡಿ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರು, ಸೂಪರಾಗೈತೆ ಅಂತ. ಇನ್ನು ಅದನ್ನೆಲ್ಲ ನೋಡಿ ನನಗೂ ಫುಲ್ ಖುಷಿ ಆಯಿತು, ಮಾಡಿದ್ಕು ಸಾರ್ಥಕ ಆಯಿತು ಕಷ್ಟಪಟ್ಟು ಅಂತ.